ಜಾಣೆ ಮತ್ತು ಸ್ವತಂತ್ರಳು, ತನ್ನ ತಾಳಕ್ಕೆ ತಾನೇ ಕುಣಿಯುವವಳು. ಆಕೆ ಸ್ವಾತಂತ್ರ್ಯವನ್ನು ಅತ್ಯಂತ ಹೆಚ್ಚು ಗೌರವಿಸುವವಳು, ತನ್ನಿಂದಷ್ಟೇ ಬದುಕಲು ಹಂಬಲಿಸುವವಳು. ಆದರೆ ಈ ಅಕ್ವೇರಿಯನ್ ಮಹಿಳೆ ಸಮಚಿತ್ತಳು, ಸ್ನೇಹಮಯಿಯು, ಒಂದಷ್ಟು ವಿರೋಧಾಭಾಸಗಳ ಸಮ್ಮಿಲನವೂ ಆಗಿ ಸಾಂಪ್ರದಾಯಿಕವಾಗಿ ಮಹಿಳೆ ಹೇಗಿರಬೇಕು ಎಂಬ ಕಲ್ಪನೆಗೆ ವಿರುದ್ಧವಾಗಿ ಗುರುತಿಸಲ್ಪಡುವವಳು. ಆಕೆಗೆ ಆಕೆಯ ಬಾಹ್ಯ ನೋಟ ಒಂದಷ್ಟು ವಿಭಿನ್ನವಾಗಿರುವುದು ಇತರರಿಗಿಂತ ಒಂದಷ್ಟು ಬೇರೆಯೇ ಆಗಿರುವಂತೆ ಮಾಡುತ್ತದೆ. ತನ್ನದೇ ಆದ ನಿಯಮಗಳ ಪಟ್ಟಿಯಿರುತ್ತದೆ. ಆಕೆ ಸಮಾನತೆಯನ್ನು ನಿರೀಕ್ಷಿಸುವುದು ಮಾತ್ರವಲ್ಲದೆ ಆಗ್ರಹಿಸುತ್ತಾಳೆ ಕೂಡ. ತನ್ನದೇ ವಿಚಾರಗಳು, ನಂಬಿಕೆಗಳು, ನೈತಿಕತೆ ಮತ್ತು ಆದರ್ಶಗಳನ್ನು ಇಟ್ಟುಕೊಂಡಿರುವ ಆಕೆ ಯಾವುದೇ ಒಂದು ವಿಚಾರದಲ್ಲೂ ತನ್ನ ನಿಲುವನ್ನು ಬಲವಾಗಿ ಪ್ರತಿಪಾದಿಸುವ ಈಕೆ ಅದಕ್ಕಾಗಿ ಸಂಬಂಧ ಹಾಳಾದರೂ ಪರವಾಗಿಲ್ಲ ಎಂಬಂತ ಮನಸ್ಥಿತಿ ಹೊಂದಿರುವವಳು. ಬಹಳಷ್ಟು ಹಠಮಾರಿಯಾದ ಈಕೆ ಯಾವಾಗ ಹೇಗೆ ವರ್ತಿಸುತ್ತಾಳೆ ಎಂಬುದನ್ನು ಹೇಳಲು ಸಾಧ್ಯವಿಲ್ಲ. ಇತರರ ಅಭಿಪ್ರಾಯ ಏನು ಎಂಬುದರ ಬಗ್ಗೆ ತಲೆ ಕೆಡಿಸಿಕೊಳ್ಳದ ಈಕೆ ತನ್ನ ಅಭಿಪ್ರಾಯವನ್ನು ಬೇರೆಯವರು ಬದಲಿಸಲೂ ಬಿಡುವುದಿಲ್ಲ. ತಾನೂ ಬದುಕಬೇಕು, ಇತರರೂ ಬದುಕಬೇಕು ಎಂಬ ಧನಾತ್ಮಕ ಚಿಂತನೆಯೊಂದಿಗೆ ಬದುಕಿದರೂ ಎಲ್ಲಾ ವಿಚಾರಗಳನ್ನು ತನ್ನ ಮೂಗಿನ ನೇರಕ್ಕೆ ಅರ್ಥೈಸಿಕೊಳ್ಳುವುದು ಈಕೆಯ ದೌರ್ಬಲ್ಯ. ಹುಡುಗರಂತೆ ಬಟ್ಟೆ ಧರಿಸುವುದು, ಸ್ವಚ್ಛಂದವಾಗಿ ಓಡಾಡುವುದು ಆಕೆಯ ಜಾಯಮಾನವಾಗಿದ್ದು, ಕೆಲವರು ಗಂಡುಬೀರಿ ಎಂಬ ಹಣೆಪಟ್ಟಿ ಕಟ್ಟಿಸಿಕೊಳ್ಳುತ್ತಾರೆ. ಪ್ರೀತಿ ಪ್ರೇಮದಲ್ಲಿ ಕೂಡ ವಾಸ್ತವತೆಯನ್ನು ನೋಡಲು ಇಚ್ಛಿಸುವ ಈಕೆ ತನ್ನ ವ್ಯಕ್ತಿತ್ವದ ಪರಿಧಿಯೊಳಗೆ ಯಾರು ಬರಬೇಕು, ಬರಬಾರದು ಎಂಬುದನ್ನು ನಿರ್ಧರಿಸಿಬಿಡುತ್ತಾಳೆ. ಒಂದು ರೀತಿಯಲ್ಲಿ ಈಕೆಯನ್ನು ಸ್ವಾಭಾವಿಕ ಮಹಿಳಾವಾದಿ, ನ್ಯಾಚುರಲ್ ಫೆಮಿನಿಸ್ಟ್ ಎಂದು ಕರೆಯಬಹುದು. ಚಿಂತನೆ, ಸಾಮಾಜಿಕ ಬದಲಾವಣೆ ಇಂತೆಲ್ಲ ವಿಚಾರಗಳ ಬಗ್ಗೆ ಆಸಕ್ತಿ ಇರುವ ಈಕೆ ಏಕಾಂಗಿಯಾಗಿ ಹೋರಾಟ ಮಾಡಲು ಸಿದ್ಧವಿರುತ್ತಾಳೆ. ಮದುವೆ, ಕುಟುಂಬ ಎಂಬ ವಿಚಾರಗಳು ಬಂದಾಗ ತನ್ನ ಸ್ವಾತಂತ್ರ್ಯಕ್ಕೆ ಧಕ್ಕೆಯಾಗದಂತೆ ನೋಡಿಕೊಳ್ಳುವ ಈಕೆ ಗಂಡನ ನಿಯಂತ್ರಣದಲ್ಲಿ ಜೀವನ ನಡೆಸುವ ಸಾಧ್ಯತೆ ಕಡಿಮೆ. ಶಿಕ್ಷಣ, ಬ್ಯಾಂಕಿಂಗ್, ಲೆಕ್ಕ ಪರಿಶೋಧನೆ, ಮೇಲ್ವಿಚಾರಣೆ, ಸಂಶೋಧನೆ ಇಂತಹ ಕ್ಷೇತ್ರದಲ್ಲಿ ಹೆಚ್ಚಾಗಿ ಕಂಡುಬರುವ ಈ ಅಕ್ವೇರಿಯನ್ ಮಹಿಳೆ ಅನಾವಶ್ಯಕ ಸ್ನೇಹಿತರ ದಂಡು ಕಟ್ಟಿಕೊಳ್ಳುವ ಸಾಧ್ಯತೆ ತೀರಾ ಕಡಿಮೆ.